ದಕ್ಷತೆ ಮತ್ತು ಪ್ರಾಮಾಣಿಕತೆ ಇರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವ್ರಿಗೆ ಮಾತ್ರ ಅನ್ನೋದು ದೇಶದ ಜನ ಮನವರಿಕೆ ಮಾಡಿಕೊಂಡಿದ್ದಾರೆ. ಅಧಿಕಾರಕ್ಕೆ ಬರದೇ ಇರುವಂಥ ಕಾಂಗ್ರೆಸ್ ಏನು ಬೇಕಾದ್ದನ್ನು ಭರವಸೆಗಳು ನೀಡ್ತಾ ಇದೆ, ಅದನ್ನು ಯಾರೂ ಜನ ನಂಬ್ತಾ ಇಲ್ಲ. ನಮಗೆ ದೇಶ ಮುಖ್ಯ, ಅದಕ್ಕಾಗಿ ನಾವು ಮೋದಿಯವ್ರಿಗೆ ಮತ ಕೊಡ್ತೀವಿ ಅಂತಾರೆ. ದೇಶದಲ್ಲಿ ಜನ ನರೇಂದ್ರ ಮೋದಿಯವರೇ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು, ದೇಶವನ್ನು ಮುನ್ನಡೆಸ್ತಕ್ಕಂಥ ದಕ್ಷತೆ ಮತ್ತು ಪ್ರಾಮಾಣಿಕತೆ ಇರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವ್ರಿಗೆ ಮಾತ್ರ ಅನ್ನೋದು ದೇಶದ ಜನ ಮನವರಿಕೆ ಮಾಡಿಕೊಂಡಿದ್ದಾರೆ. ದೇಶದ ಜನ ಸುರಕ್ಷತೆಯನ್ನು ಬಯಸ್ತಾರೆ, ದೇಶದ ಅಭಿವೃದ್ಧಿಯನ್ನು ಬಯಸ್ತಾ ಇದ್ದಾರೆ. ಬರೀ ಸುಳ್ಳು ಭರವಸೆಗಳನ್ನ ನೀಡಿ ಅಧಿಕಾರಕ್ಕೆ ಬರದೇ ಇರುವಂಥ ಕಾಂಗ್ರೆಸ್ ಏನು ಬೇಕಾದ್ದನ್ನು ಭರವಸೆಗಳು ನೀಡ್ತಾ ಇದೆ, ಅದನ್ನು ಯಾರೂ ಜನ ನಂಬ್ತಾ ಇಲ್ಲ. ನಮಗೆ ದೇಶ ಮುಖ್ಯ, ಅದಕ್ಕಾಗಿ ನಾವು ಮೋದಿಯವ್ರಿಗೆ ಮತ ಕೊಡ್ತೀವಿ ಅಂತಾರೆ. ಮತ್ತು ನಮ್ಮ ಟ್ರಂಪ್ ಕಾರ್ಡ್ ಮೋದಿಯವರು ಹೇಳಿ,
ಸರ್, ಅದೇ ಕಾಂಗ್ರೆಸ್ಸಲ್ಲಿ ಐದು ಗ್ಯಾರಂಟಿಗಳು ಮತ್ತು ಕಾಂಗ್ರೆಸ್ ಸರ್ಕಾರದಿಂದ ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್?
ಯಾವುದೇ ಎಫೆಕ್ಟ್ ಆಗೋದಿಲ್ಲ. ಜನರಿಗೆ ಗೊತ್ತಿದೆ, ಜನ ಅಷ್ಟು ದಡ್ರಲ್ಲ. ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ.
ಸರ್, ಈಗ ಬಡ
ಹ್ಞೂ.
ಒಂದು ಲಕ್ಷ ಕೊಟ್ಟರೆ ಅದರ ಮೊತ್ತ ಎಷ್ಟಾಗ್ತದೆ? ಇಪ್ಪತ್ತೈದು ಲಕ್ಷ ಕೋಟಿ ಆಗ್ತದೆ. ಯುವಕರಿಗೆ ಒಂದು ಲಕ್ಷ ಕೊಡ್ತೀವಿ ನಿರುದ್ಯೋಗಿಗಳಿಗೆ ಅಂತ ಹೇಳ್ತಾರೆ, ಹತ್ತು ಲಕ್ಷ ಕೋಟಿ ಆಗ್ತದೆ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತಾರೆ, ಎಷ್ಟಾಗ್ತದೆ? ಹದಿನೈದು ಲಕ್ಷ ಕೋಟಿ ಆಗ್ತದೆ. ಒಟ್ಟು ಎಷ್ಟಾಯಿತು? ಐವತ್ತು ಲಕ್ಷ ಕೋಟಿ. ದೇಶದ ಬಜೆಟ್ ಎಷ್ಟಿದೆ? ನಲವತ್ತೇಳು ಲಕ್ಷ ಕೋಟಿ ಅದ. ಜ್ಞಾನ ಇರಲಾರ್ದವ್ರು ಹೇಳುವಂಥ ಮಾತಿದು, ಮೋಸಗಾರರು ಹೇಳುವಂಥ ಮಾತಿದು. ಓಕೆ,
ಎಲ್ಲ ಒಂದು ನಮ್ಮ ಮತದಾರ ಹೇಳಕ್ಕೆ ಇಷ್ಟಪಡ್ತೀವಿ ಸರ್ ಈ ಚಿತ್ರದುರ್ಗದಲ್ಲಿ?
ಸರ್, ಮತದಾನದ ಬಗ್ಗೆ ಒಂದು ಜಾಗೃತಿ ಮೂಡಿಸಿ ಸರ್.
ಮತದಾರರಿಗೆ ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕಳೆದ ಮೂವತ್ತು ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಅಧಿಕಾರದಲ್ಲಿದ್ದಂಥವನು. ನನ್ನ ಕ್ಷೇತ್ರ ಮುಧೋಳ್. ಮುಧೋಳನ್ನು ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೀನಿ, ನೀರಾವರಿ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ರಸ್ತೆ ಜಾಲಗಳು, ವಿದ್ಯುತ್ ಜಾಲಗಳು ಮತ್ತು ಬಡವರ ಮಕ್ಕಳಿಗೆ ಹತ್ತು ಸಾವಿರ ಮಕ್ಕಳಿಗೆ ಉಂಡು ಓದ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನೀರಾವರಿ ಕ್ಷೇತ್ರ ಮಾಡಿದ್ದೀನಿ. ಆ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋದೇ ನನ್ನ ಗುರಿ ಅದ. ಅಭಿವೃದ್ಧಿಗಾಗಿ chitradurga ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರ ಬಾಂಧವರಿಗೆ, ತಂದೆ ತಾಯಿಗಳಿಗೆ ವಿನಂತಿ ಮಾಡ್ತೇನೆ, ನನಗೆ ಬೆಂಬಲಿಸಿ ನರೇಂದ್ರ ಮೋದಿಜಿಯವ್ರ ಕೈಗಳನ್ನು ಬಲಪಡಿಸಿ.